ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval ಸೇಡು ತೀರಿಸಿಕೊಳ್ಳುವ ಮಾತನಾಡಿದ್ದಾರೆ. ಸೇಡು ತೀರಿಸಿಕೊಳ್ಬೇಕು, ಬೆಂಕಿ ಹಚ್ಚಬೇಕು ಅಂತ ಅವರು ಯುವಕರಿಗೆ ಹೇಳ್ತಾ ಇದ್ದಾರೆ. ಹಿಂದಿನದನ್ನ ಮರೀಬೇಡಿ ಎಂದು ಅವರು ಹೇಳ್ತಾ ಇದ್ದಾರೆ. ಇತಿಹಾಸ ನಮಗೆ ಪಾಠ ಕಲಿಸಿದೆ, ನಾವು ಆ ಪಾಠವನ್ನ ಕಲಿತಿದ್ದೇವೆಯೇ? ನಾವು ಆ ಪಾಠವನ್ನು ನೆನಪಿಸಿಕೊಳ್ತೇವೆಯೇ? ಭವಿಷ್ಯದ ಪೀಳಿಗೆಗಳು ಆ ಪಾಠವನ್ನ ಮರೆತರೆ ಅದು ಈ ದೇಶಕ್ಕೆ ದೊಡ್ಡ ದುರಂತವಾಗತ್ತೆ ಅಂತ ಹೇಳಿದ್ದಾರೆ. 3000 ಯುವ ಪ್ರತಿನಿಧಿಗಳ ಜೊತೆಗಿನ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಈ ಮಾತುಗಳನ್ನ ಹೇಳಿದ್ದಾರೆ. ಹಾಗಾದ್ರೆ ಯಾವ ರೀತಿಯ ಸೇಡು ತೀರಿಸಿಕೊಳ್ಳಲು ಅವರು ಹೇಳ್ತಾ ಇದ್ದಾರೆ? ದೇವಾಲಯಗಳನ್ನ ಲೂಟಿ ಮಾಡಲಾಯಿತು, ನಾವು ಅಸಹಾಯಕರಾಗಿದ್ದೆವು ಎಂದು ಹೇಳ್ತಾ ಇರುವ ಅವರು, ಇದು ಕಳೆದ 10-11 ವರ್ಷಗಳಿಂದ ಹೇಳಲಾಗ್ತಾ ಇರುವ ನಾಗರಿಕತೆಯ ನಾಶದ ಕಥೆಯೇ ಅಲ್ವಾ? ನಮ್ಮ ನಾಗರಿಕತೆ ನಾಶವಾಗಿದೆ, ಸನಾತನ ನಾಗರಿಕತೆ ನಾಶವಾಯಿತು ಮತ್ತು ಈಗ ಸೇಡು ತೀರಿಸಿಕೊಳ್ಳುವ ಸಮಯ ಬಂದಿದೆ ಎಂಬುದು ಈ ದೇಶದ ಯುವಕರಿಗೆ ಅವರು ಹೇಳುತ್ತಿರುವ ಪಾಠವೇ. ಭಾರತದ ಪ್ರಧಾನಮಂತ್ರಿ ಒಂದು ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನಕ್ಕೆ ಪ್ರಯಾಣಿಸ್ತಾ ಇದ್ದಾರೆ ಮತ್ತು ಪ್ರಧಾನಿಗೆ ನೇರ ರಿಪೋರ್ಟ್ ಮಾಡಿಕೊಳ್ಳುವ ರಾಷ್ಟ್ರದ ಭದ್ರತಾ ಸಲಹೆಗಾರ ನಮ್ಮ ದೇವಾಲಯಗಳನ್ನ ಲೂಟಿ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಆಗ ಅಸಹಾಯಕರಾಗಿದ್ದೆವು, ಈಗ ಸೇಡು ತೀರಿಸಿಕೊಳ್ಬೇಕು ಅಂತ Ajit Doval ಹೇಳ್ತಾ ಇದ್ದಾರೆ.
और आप बहुत भाग्यवान हैं कि आप उस भारत में पैदा हुए, एक स्वतंत्र भारत में। ये स्वतंत्र भारत हमेशा ऐसा नहीं था जितना स्वतंत्र आपको दिखाई देता है। सदियों तक हमारे पूर्वजों ने इसके लिए बहुत कुर्बानियां सही, बहुत अपमान सहे, बहुत असहायता के दौर से गुजरे। कई लोगों को फांसी चढ़नी पड़ी, भगत सिंह को फांसी के फंदे को स्वीकार करना पड़ा, सुभाष बोस को जीवन भर संघर्ष करना पड़ा, महात्मा गांधी को सत्याग्रह करना पड़ा और अनगिनत लोगों को अपनी जानें देनी पड़ी। ये संघर्ष चलता रहा। हमारे गांव जले, हमारी सिविलाइजेशन को समाप्त किया गया, हमारे मंदिरों को लूटा गया और हम एक मूक दर्शक की तरह असहाय होकर इसको देखते रहे। ये इतिहास हमें एक चुनौती देता है कि ये उस भारत का आज हर युवक के अंदर वो आग होनी चाहिए कि मैं, प्रतिशोध शब्द अच्छा तो नहीं है, लेकिन प्रतिशोध भी अपने में एक बड़ी भारी शक्ति होती है। हमें अपने इतिहास का प्रतिशोध लेना है।
ಅವರು ಜನಸಂಖ್ಯಾ ಶಾಸ್ತ್ರವನ್ನ ಉಲ್ಲೇಖಿಸ್ತಾ ಇದ್ದಾರೆ. ಅವುಗಳನ್ನ ಹಸಿರು ಬಣ್ಣದಲ್ಲಿ ಗುರುತಿಸುವ ಮೂಲಕ ಮುಸ್ಲಿಮರು ಸಂಖ್ಯೆಯಲ್ಲಿ ಹೆಚ್ಚುತ್ತಾ ಇದ್ದಾರೆ ಅಂತ ತಿಳಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಜನಸಂಖ್ಯಾ ಸ್ಫೋಟವನ್ನ ಒಂದು ಬೆದರಿಕೆಯಾಗಿ ಬಿಂಬಿಸಲಾಗ್ತಾ ಇದೆ. ಇದೆಲ್ಲವೂ ಬರೀ ಸುಳ್ಳು ಎಂಬುದು ಎಲ್ಲರಿಗೂ ತಿಳಿದಿದೆ. ಆದ್ರೆ ಯುವಕರನ್ನ ಮುಂದೆ ಕೂರಿಸಿಕೊಂಡು ಸೇಡು ತೀರಿಸಿಕೊಳ್ಳಲು ಹೇಳುವಾಗ ಇದು ಗಂಭೀರ ಕಳವಳದ ವಿಷಯವಾಗುತ್ತೆ. ದೇಶದ ಭದ್ರತಾ ಸಲಹೆಗಾರನನ್ನ ಯಾಕೆ ಅಭದ್ರತೆಯ ಭಾವನೆ ಆವರಿಸಿದೆ ಮತ್ತು ಅವರು ಯಾವ ರೀತಿಯ ಸೇಡು ತೀರಿಸಿಕೊಳ್ಳಲು ನೋಡ್ತಾ ಇದ್ದಾರೆ? ಪತ್ರಕರ್ತೆ ಅರ್ಫಾ ಖಾನುಮ್ ಶೇರ್ವಾನಿ ಅವರು ದಿ ವೈರ್ಗಾಗಿ ದಿಲ್ಲಿ ಯೂನಿವರ್ಸಿಟಿ ಪ್ರಾಧ್ಯಾಪಕ ಅಂಕಣಗಾರ ಅಪೂರ್ವಾನಂದ್ ಅವರೊಂದಿಗೆ ನಡೆಸಿರುವ ಮಾತುಕತೆ ಈ ವಿಷಯವನ್ನ ಆಳವಾಗಿ ನೋಡಿದೆ. ಸೇಡು ಒಳ್ಳೆಯ ಪದವಲ್ಲ ಎಂದು ದೋವಲ್ ತಮ್ಮ ಹೇಳಿಕೆಯಲ್ಲಿ ಹೇಳಿದರೂ ಪರೋಕ್ಷವಾಗಿ ಸೇಡಿನ ಮಾತನ್ನೇ ಆಡ್ತಾ ಇದ್ದಾರೆ.
ಆದರೆ ಇಷ್ಟೊಂದು ಗೊಂದಲ ಯಾಕೆ ಎಂಬುದು ಪ್ರಶ್ನೆ.
तो हमें इतिहास ने एक सबक सिखाया। क्या हमने वह सबक सीखा? क्या उस सबक को हम याद रखेंगे? अगर आने वाली पीढ़ियां उस सबक को भूल जाएंगी तो ये इस देश का सबसे बड़ा ट्रेजेडी होगी।
ಇದೊಂದು ಬಗೆಯಲ್ಲಿ ಪ್ರಚೋದಿಸಿದ ಹಾಗೆಯೂ ಇರಬೇಕು ಮತ್ತು ಹಾಗೆ ಹೇಳಿರಲಿಲ್ಲ ಎಂದು ತಪ್ಪಿಸಿಕೊಳ್ಳುವಂತೆಯೂ ಇರಬೇಕು ಎನ್ನುವುದು ಸ್ಪಷ್ಟ. ಆದರೆ ಯಾರನ್ನಾದರೂ ಆಕ್ರಮಣ ಮಾಡಲು ಪ್ರಚೋದಿಸುವ ಉದ್ದೇಶ ಅವರ ಮಾತುಗಳಲ್ಲಿ ಸ್ಪಷ್ಟ ಇದೆ. ದೇವಾಲಯಗಳ ನಾಶದ ಬಗ್ಗೆಯೆಲ್ಲ ಹೇಳುವ ಮೂಲಕ ಅವರು ಕಳೆದ 10-11 ವರ್ಷಗಳಿಂದ ಹೇಳಲಾಗ್ತಾ ಇರುವ ಕಥೆಯನ್ನೇ ಮತ್ತೆ ಹೇಳ್ತಾ ಇದ್ದಾರೆ. ನಮ್ಮ ನಾಗರಿಕತೆ ನಾಶವಾಗಿದೆ, ನಮ್ಮ ದೇವಾಲಯಗಳು ನಾಶವಾದವು, ನಾವು ದಬ್ಬಾಳಿಕೆಗೆ ಒಳಗಾಗಿದ್ದೇವೆ, ನಾವು ಅಸಹಾಯಕರಾಗಿದ್ದೆವು ಮತ್ತು ಸೇಡು ತೀರಿಸಿಕೊಳ್ಳುವ ಸಮಯ ಬಂದಿದೆ ಎಂಬುದೇ ಅವರು ಯುವ ಪ್ರತಿನಿಧಿಗಳ ಜೊತೆಗಿನ ಸಂವಾದದಲ್ಲಿ ಹೇಳಿರುವ ಮುಖ್ಯ ಮಾತುಗಳು. ಸೇಡು ತೀರಿಸಿಕೊಳ್ಬೇಕು ಎನ್ನುವ ಅವರು ನಂತರ ರಾಷ್ಟ್ರ ನಿರ್ಮಾಣದ ಮೂಲಕ ಸೇಡು ತೀರಿಸಿಕೊಳ್ಳಲಾಗುತ್ತೆ ಎಂದು ಹೇಳುತ್ತಾ ತಮ್ಮ ಮಾತುಗಳಲ್ಲಿಯ ಪ್ರಚೋದನೆಯನ್ನ ಮರೆಮಾಚುವ ತಂತ್ರವನ್ನ ಮಾಡ್ತಾರೆ. ಕಳೆದ 11 ವರ್ಷಗಳಿಂದ ಈ ರಾಷ್ಟ್ರ ನಿರ್ಮಾಣ ಎನ್ನುವುದರ ಮೂಲಕ ಭಾರತೀಯ ನಾಗರಿಕತೆಯನ್ನ ಪುನಃಸ್ಥಾಪಿಸುವ ಬಗ್ಗೆ ಹೇಳಿಕೆ ಕೊಂಡು ಬರಲಾಗ್ತಾ ಇದೆ. ಈ ನಾಗರಿಕತೆಯ ಮೇಲೆ ದಾಳಿ ಮಾಡಲಾಗಿದೆ ಎಂದು ಹೇಳಲಾಗ್ತಾ ಇರುವಾಗ ಅದು ಏನನ್ನ ಗುರಿ ಮಾಡ್ತಾ ಇದೆ ಎನ್ನುವುದು ಸ್ಪಷ್ಟ ಇದೆ. ಸೇಡು ಒಳ್ಳೆಯ ಪದವಲ್ಲ ಎಂದು ಹೇಳುತ್ತಲೇ ಅವರು ಅದನ್ನ ಬಳಸ್ತಾರೆ, ಸೇಡು ತೀರಿಸಿಕೊಳ್ಬೇಕು ಎನ್ನುತ್ತಾರೆ. ಯಾಕೆಂದ್ರೆ ಅದು ತುಂಬಾ ಶಕ್ತಿಶಾಲಿ, ಸರಿಯಾಗಿ ಬಳಸಿದ್ರೆ ಅದು ದೊಡ್ಡ ಶಕ್ತಿಯಾಗಬಹುದು ಎನ್ನುತ್ತಾರೆ. ಉತ್ತರ ಪ್ರದೇಶದಲ್ಲಿ ಮುಸ್ಲಿಮರು CAA ವಿರುದ್ಧ ಬೀದಿಗಿಳಿದು ದಾಳಿಗೊಳಗಾದಾಗಲೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಸೇಡು ತೀರಿಸಿಕೊಳ್ಳುವ ಮಾತನ್ನೇ ಆಡಿದ್ರು ಎಂಬುದನ್ನು ಅಪೂರ್ವಾನಂದ್ ನೆನಪಿಸಿದ್ದಾರೆ. ಈಗ ನಡೀತಾ ಇರುವುದು ಮುಖ್ಯವಾಗದೆ ಇತಿಹಾಸ ಕೆದಕುವುದು ಇಲ್ಲವೇ 2047ರ ಭ್ರಮೆ ಸೃಷ್ಟಿಸುವುದು ನಡೆದೇ ಬಂದಿದೆ. ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಏನಾಗಬೇಕಿತ್ತು ಅದು ಮುಖ್ಯವಾಗಿತ್ತು. ಆದರೆ ಸೋಮನಾಥದ ಪುನರುಜ್ಜೀವನದ ಬಗ್ಗೆ ಹೇಳ್ತಾ ಕೂರಲಾಗ್ತದೆ. ಇವೆಲ್ಲವೂ ತುಂಬಾ ಹಾಸ್ಯಾಸ್ಪದವಾಗಿದೆ, ಆದರೆ ಬಹಳ ಯೋಜಿತ ತಂತ್ರವಾಗಿದೆ. ಯಾಕೆಂದ್ರೆ ಇದು ಹಿಂದೂಗಳಲ್ಲಿ ತಪ್ಪು ತಿಳುವಳಿಕೆಯನ್ನ ಸೃಷ್ಟಿಸ್ತಾ ಇದೆ ಮತ್ತು ಇಲ್ಲಿಯವರೆಗೆ ಒಂದು ಬಗೆಯ ಮಾನಸಿಕತೆಯನ್ನ ಭಾರತದ ಮುಸ್ಲಿಮರ ವಿರುದ್ಧ ರೂಪಿಸ್ತಾ ಬರಲಾಗಿದೆ. ಮಹಾನ್ ಹಿಂದೂವನ್ನ ನಿರ್ಮಿಸಲು ಯತ್ನಿಸ್ತಾ ಇರುವಾಗ ನಾವು ಗುಲಾಮರಾಗಿದ್ದೆವು, ನಮ್ಮನ್ನ ಸೋಲಿಸಲಾಯಿತು ಎಂದೆಲ್ಲ ಆಕ್ರಮಣಕಾರರ ಬಗ್ಗೆ ಉಲ್ಲೇಖಿಸುವ ರಾಜಕೀಯವೊಂದು ನಡೀತಾ ಇದೆ. ವಿದೇಶಿ ಶಕ್ತಿಗಳನ್ನ ಉಲ್ಲೇಖಿಸುವ ರಾಜಕೀಯವೊಂದು ನಡೀತಾ ಇದೆ. ಆದ್ರೆ ಅಪೂರ್ವಾನಂದ್ ಅವರು ಹೇಳುವ ಪ್ರಕಾರ ಭಾರತೀಯರು ಮಾನಸಿಕವಾಗಿ ಸ್ವತಂತ್ರರಾಗಿದ್ರು. 19ನೇ ಶತಮಾನದ ಅಂತ್ಯದ ವೇಳೆ ಮಾನಸಿಕ ಗುಲಾಮಗಿರಿಯಿಂದ ಮುಕ್ತರಾಗಿದ್ದರಿಂದಲೇ ಸ್ವಾತಂತ್ರ್ಯ ಗಳಿಸಲು ಸಾಧ್ಯವಾಯಿತು. ಮಾನಸಿಕವಾಗಿ ಸ್ವತಂತ್ರರಲ್ಲದಿದ್ದರೆ ಸ್ವಾತಂತ್ರ್ಯ ಚಳವಳಿಯನ್ನು ನಡೆಸುವುದು ಹೇಗೆ ಸಾಧ್ಯವಿತ್ತು ಎಂದು ಅವರು ಕೇಳ್ತಾರೆ. ಭಾರತದಲ್ಲಿ ಯಾರೂ ಗುಲಾಮರಾಗಿಲ್ಲ. ವಾಸ್ತವವಾಗಿ ನಾವು ಬ್ರಿಟಿಷರಿಂದ ಕಾನೂನುಬದ್ಧ ಸ್ವಾತಂತ್ರ್ಯ ಪಡೆಯುವ ಮೊದಲೇ ಮಾನಸಿಕ ದಾಸ್ಯದಿಂದ ವಿಮೋಚನೆಗೊಂಡಿದ್ದೇವೆ.
ಇದನ್ನು ಗಾಂಧಿಯವರ ಕೊಡುಗೆ ಎಂದು ಪರಿಗಣಿಸಲಾಗುತ್ತೆ ಎನ್ನುತ್ತಾರೆ. ಲಕ್ಷಾಂತರ ಜನರು ಸ್ವತಂತ್ರರಾಗಲು ಪ್ರಾರಂಭಿಸಿದ ಸಂಗತಿಯಿಂದ ಬ್ರಿಟಿಷರು ಗಾಬರಿಗೊಂಡರು. ಜನರು ಜೈಲಿಗೆ ಹೋದರು ಮತ್ತು ನಾವು ಸ್ವತಂತ್ರರು ಅಂತ ಹೇಳಿದರು. ಆದರೆ ಈ ವಾಸ್ತವವನ್ನು ಮರೆಸಿ ಸಂಪೂರ್ಣ ಕೀಳರಿಮೆಯನ್ನ ಹಿಂದೂಗಳಲ್ಲಿ ತುಂಬಿಸಲಾಗ್ತಾ ಇದೆ. ಅದಕ್ಕಾಗಿಯೇ ನಾವು ಮಾನಸಿಕವಾಗಿ ಗುಲಾಮರಾಗಿದ್ದೆವು, ಈಗ ಸ್ವತಂತ್ರರಾಗಿದ್ದೇವೆ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ಪೂರ್ವಜರು ಗುಲಾಮರಾಗಿದ್ರು, ಅವರು ಮಾನಸಿಕವಾಗಿ ಗುಲಾಮರಾಗಿದ್ರು ಮತ್ತು ಈಗ ನಾವು ನಿಮ್ಮನ್ನ ಮುಕ್ತಗೊಳಿಸಲು ಬಂದಿದ್ದೇವೆ ಎಂದು ಬಿಂಬಿಸಲಾಗ್ತಾ ಇದೆ. ಹಾಗಾದ್ರೆ ನಮ್ಮನ್ನ ಮುಕ್ತಗೊಳಿಸುವುದಾಗಿ ಹೇಳುತ್ತಾ ಬಂದಿರುವವರಾದ್ರೂ ಯಾರು? ಅವರು ಅತ್ಯಂತ ಸಂಕುಚಿತ ಮನಸ್ಸಿನ, ಅತ್ಯಂತ ಸಂಕುಚಿತ ದೃಷ್ಟಿಕೋನದ, ಭಾರತದ ಬಗ್ಗೆ ಏನೂ ತಿಳಿದಿಲ್ಲದ, ಪ್ರಪಂಚದ ಬಗ್ಗೆ ಏನೂ ತಿಳಿದಿಲ್ಲದವರು ಅಂತ ಅಪೂರ್ವಾನಂದ್ ಹೇಳ್ತಾರೆ. ಬಾಂಬೆ ಮುನ್ಸಿಪಲ್ ಕಾರ್ಪೊರೇಷನ್ ಅಂತದ್ದಕ್ಕೆ ನಡೆಯುವ ಚುನಾವಣೆಯ ಹೊತ್ತಲ್ಲೂ ಜನಸಂಖ್ಯಾಶಾಸ್ತ್ರವನ್ನ ಚರ್ಚಿಸಲಾಗ್ತದೆ. ಮುಂಬೈನಲ್ಲಿ ಸ್ಥಳೀಯ BJP ಅಧ್ಯಕ್ಷರು ಒಬ್ಬ ಮುಸ್ಲಿಂ ಹೇಗೆ ಮುಂಬೈ ಮೇಯರ್ ಆಗಲು ಸಾಧ್ಯವಿಲ್ಲ ಎಂಬುದನ್ನು ಹೇಳ್ತಿದ್ದಾರೆ. ಮುಸ್ಲಿಮರನ್ನ ಗುರಿ ಮಾಡಲಾಗ್ತಾ ಇದೆ. ಮುಸ್ಲಿಮರು ಸಂಖ್ಯೆಯಲ್ಲಿ ಹೆಚ್ಚುತ್ತಾ ಇದ್ದಾರೆ ಎಂದು ಹೇಳುವುದು ನಡೆದಿದೆ. ಇಂಥದೇ ಮಾತನ್ನ ಅಸ್ಸಾಂ ಮುಖ್ಯಮಂತ್ರಿ ಕೂಡ ಹೇಳ್ತಾ ಇದ್ದಾರೆ. ಬಾಂಗ್ಲಾದೇಶಿಗಳ ಹೆಸರಿನಲ್ಲಿ ಮುಸ್ಲಿಮರ ಬಗ್ಗೆ ಭಯ ಹರಡಲಾಗ್ತಾ ಇದೆ. ತಾತ್ವಿಕವಾಗಿ ಯಾವುದೇ ಧರ್ಮದ ಯಾರಾದರೂ ಭಾರತದಲ್ಲಿ ಯಾವುದೇ ಸ್ಥಾನಕ್ಕೆ ಸ್ಪರ್ಧಿಸಬಹುದು ಮತ್ತು ಗೆಲ್ಲಬಹುದು. ತಾತ್ವಿಕವಾಗಿ ನಮಗೆಲ್ಲರಿಗೂ ವಾಸ್ತವ ತಿಳಿದಿದೆ. ಆದರೆ ಭಾರತದ ಪ್ರಧಾನಿ ಕೇವಲ ಹಿಂದೂ ಆಗಿರ್ತಾರೆ ಎನ್ನುವಾಗ, ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗಬಾರದು ಎನ್ನುವಾಗ ಅದು ಭಾರತದ ಸಂವಿಧಾನದ ವಿರುದ್ಧದ ಮಾತಾಗತ್ತೆ. ಜನನ ಪ್ರಮಾಣವನ್ನು ಬೆದರಿಕೆಯಾಗಿ ಪ್ರಸ್ತುತಪಡಿಸಲಾಗ್ತಾ ಇದೆ. ಮುಸ್ಲಿಮರಲ್ಲಿ ಜನನ ಪ್ರಮಾಣ ಗಮನಾರ್ಹವಾಗಿ ಕುಸಿದಿದೆ ಎಂದು ನಮಗೆಲ್ಲರಿಗೂ ಗೊತ್ತು. ಹಾಗಾಗಿ ಜನಸಂಖ್ಯಾ ಸ್ಫೋಟದ ಈ ಬೆದರಿಕೆಯೇ ದೊಡ್ಡ ಸುಳ್ಳು. ಇದು ಸುಳ್ಳು ಎಂದು ಎಲ್ಲರಿಗೂ ತಿಳಿದಿದೆ. ಯಾವುದೇ ಜನಸಂಖ್ಯಾ ಸ್ಫೋಟ ಸಂಭವಿಸುವುದಿಲ್ಲ. ಯಾಕೆಂದ್ರೆ ಜನನ ಪ್ರಮಾಣ ಕಡಿಮೆಯಾಗ್ತಾ ಇದೆ. ಮುಸ್ಲಿಂ ಜನಸಂಖ್ಯೆಯ ಬೆಳವಣಿಗೆಯ ದರ ಕಡಿಮೆಯಾಗ್ತಾ ಇದೆ. ಆದರೆ ಇಲ್ಲಿ ಹಿಂದೂಗಳಿಗೆ ಹೇಳಲಾಗ್ತಾ ಇರುವುದು ವಾಸ್ತವಕ್ಕಿಂತ ಬೇರೆಯೇ ಸಂಗತಿ. ಈ ದೇಶದಲ್ಲಿ ಒಬ್ಬ ಹಿಂದೂಗೆ ಮಾತ್ರ ಪ್ರಧಾನಿಯಾಗುವ ಹಕ್ಕು ಇದೆ, ಪುರಸಭೆಯಲ್ಲಿ ಗೆಲ್ಲುವ ಹಕ್ಕು ಹಿಂದೂಗೆ ಮಾತ್ರ ಇದೆ ಮತ್ತು ಮುಸ್ಲಿಮರಿಗೆ ಯಾವುದೇ ಹಕ್ಕಿಲ್ಲ, ಕ್ರಿಶ್ಚಿಯನ್ನರಿಗೆ ಯಾವುದೇ ಹಕ್ಕಿಲ್ಲ ಎನ್ನುವಂತಹ ತೀರಾ ಕೆಟ್ಟ ಪ್ರಚಾರ ಈಗ ನಡೆದಿದೆ. ಇಸ್ರೇಲ್ನಲ್ಲಿ ಒಬ್ಬ ಯಹೂದಿ ಮಾತ್ರ ಪ್ರಧಾನಿಯಾಗಬಹುದು. ಇಸ್ರೇಲ್ನಲ್ಲಿ ವಾಸಿಸುವ ಅರಬ್ ಕ್ರಿಶ್ಚಿಯನ್ ಅಥವಾ ಅರಬ್ ಮುಸ್ಲಿಂ ಪ್ರಧಾನಿಯಾಗಲು ಸಾಧ್ಯವಿಲ್ಲ. ಭಾರತವನ್ನು ಹಾಗೆ ಇಸ್ರೇಲ್ ಆಗಿಸುವ ಪ್ರಯತ್ನ ನಡೀತಾ ಇದೆಯೇ ಎಂಬ ಅನುಮಾನ ತಲೆದೋರ್ತಾ ಇದೆ. ನಾವು ಇಸ್ರೇಲ್ನ ದಾರಿಯನ್ನು ಹಿಡಿದಿದ್ದೇವೆಯೇ? ಇದು ಈಗ ಕೇಳಿಕೊಳ್ಳಬೇಕಾದ ಪ್ರಶ್ನೆಯಾಗಿದೆ. ವೀಕ್ಷಕರೇ, ಈ ಬಗ್ಗೆ ನೀವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಧನ್ಯವಾದ.